Budget ಈಗಾಗಲೇ ಹೇಳಿದ್ದೇನೆ, ನಮ್ಮ ಏನು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಎಲ್ಲ ಜಿಲ್ಲೆಗಳು ಬಯಲುಸೀಮೆ ಪ್ರದೇಶಕ್ಕೆ ಮಹಾನ್ ವಂಚನೆ ಆಗಿದೆ. ಯಾವುದೇ ನೀರಾವರಿ ಯೋಜನೆಗೆ ಇದುವರೆಗೂ ಕೂಡ ಅಲ್ಲಿ ಪ್ರಸ್ತಾವನೆಯನ್ನು ಮಾಡಲಿಲ್ಲ. ನಮ್ಮ ಸರ್ಕಾರದಲ್ಲಿ ಮಾಡಿದಂಥ ಹೂವು ಮಾರ್ಕೆಟ್ಗೆ ಕೂಡ ಏನೋ PPP ಅನ್ನುವಂಥ ಒಂದು ಮಾರ್ಗದಲ್ಲಿ ಅದನ್ನು ಹೇಳಿದ್ದಾರೆ. ಅದು ನಿಜವಾಗಿಯೂ ಕೂಡ ನೆರವೇರುತ್ತಾ ಅನ್ನುವಂಥ ಶಂಕೆ ನನ್ನಲ್ಲಿದೆ. ಮತ್ತು ಯಾವುದೇ ರೈತರಿಗಾಗಲಿ, ಈ ಭಾಗದ ಯುವಕರಿಗಾಗಲಿ ಉದ್ಯೋಗ ಕೊಡಿಸೋಂಥದ್ದು ಅಥವಾ ನೀರಾವರಿ ಕ್ಷೇತ್ರಕ್ಕೆ ಆದ್ಯತೆಯನ್ನು ನೀಡಿರುವಂಥದ್ದು ಯಾವುದೂ ಇಲ್ಲ. ಇಡೀ ಪ್ರತಿಯೊಬ್ಬ ಕನ್ನಡಿಗನ ಮೇಲೆ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ. ಈ ಬಾರಿ ಕೂಡ 1,10,000 ಕೋಟಿ ರೂಪಾಯಿ ಸಾಲವನ್ನು ಮಾಡಿದ್ದಾರೆ. ಸುಮ್ಮನೆ ಅಲ್ಲಿ ಹೇಳ್ಕಣಕ್ಕೆ 4 ಲಕ್ಷ ಕೋಟಿ ಹೇಳ್ತಾ ಇದ್ದಾರೆ. ಅದರಲ್ಲಿ 25% ಬರೀ ಸಾಲವನ್ನು ಮಾಡಿದ್ದಾರೆ. ಕಳೆದ ವರ್ಷ ನೋಡಿದ್ರೆ 80,000 ಕೋಟಿಗೂ ಹೆಚ್ಚು ಮಾಡಿದರು. ಅದಕ್ಕೆ ಮುಂಚೆ 70,000 ಕೋಟಿ ಮಾಡಿದರು. ಈ 2 ವರ್ಷದಲ್ಲೇ ಇವರು ಸುಮಾರು 2 ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನು ಮಾಡಿದ್ದಾರೆ. Budget ಈಗಾಗಲೇ ಹೇಳಿದ್ದೇನೆ, ನಮ್ಮ ಏನು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಎಲ್ಲ ಜಿಲ್ಲೆಗಳು ಬಯಲುಸೀಮೆ ಪ್ರದೇಶಕ್ಕೆ ಮಹಾನ್ ವಂಚನೆ ಆಗಿದೆ. ಯಾವುದೇ ನೀರಾವರಿ ಯೋಜನೆಗೆ ಇದುವರೆಗೂ ಕೂಡ ಅಲ್ಲಿ ಪ್ರಸ್ತಾವನೆಯನ್ನು ಮಾಡಲಿಲ್ಲ. ನಮ್ಮ ಸರ್ಕಾರದಲ್ಲಿ ಮಾಡಿದಂಥ ಹೂವು ಮಾರ್ಕೆಟ್ಗೆ ಕೂಡ ಏನೋ PPP ಅನ್ನುವಂಥ ಒಂದು ಮಾರ್ಗದಲ್ಲಿ ಅದನ್ನು ಹೇಳಿದ್ದಾರೆ. ಅದು ನಿಜವಾಗಿಯೂ ಕೂಡ ನೆರವೇರುತ್ತಾ ಅನ್ನುವಂಥ ಶಂಕೆ ನನ್ನಲ್ಲಿದೆ. ಮತ್ತು ಯಾವುದೇ ರೈತರಿಗಾಗಲಿ, ಈ ಭಾಗದ ಯುವಕರಿಗಾಗಲಿ ಉದ್ಯೋಗ ಕೊಡಿಸೋಂಥದ್ದು ಅಥವಾ ನೀರಾವರಿ ಕ್ಷೇತ್ರಕ್ಕೆ ಆದ್ಯತೆಯನ್ನು ನೀಡಿರುವಂಥದ್ದು ಯಾವುದೂ ಇಲ್ಲ. ಇಡೀ ಪ್ರತಿಯೊಬ್ಬ ಕನ್ನಡಿಗನ ಮೇಲೆ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ. ಈ ಬಾರಿ ಕೂಡ 1,10,000 ಕೋಟಿ ರೂಪಾಯಿ ಸಾಲವನ್ನು ಮಾಡಿದ್ದಾರೆ. ಸುಮ್ಮನೆ ಅಲ್ಲಿ ಹೇಳ್ಕಣಕ್ಕೆ 4 ಲಕ್ಷ ಕೋಟಿ ಹೇಳ್ತಾ ಇದ್ದಾರೆ. ಅದರಲ್ಲಿ 25% ಬರೀ ಸಾಲವನ್ನು ಮಾಡಿದ್ದಾರೆ. ಕಳೆದ ವರ್ಷ ನೋಡಿದ್ರೆ 80,000 ಕೋಟಿಗೂ ಹೆಚ್ಚು ಮಾಡಿದರು. ಅದಕ್ಕೆ ಮುಂಚೆ 70,000 ಕೋಟಿ ಮಾಡಿದರು. ಈ 2 ವರ್ಷದಲ್ಲೇ ಇವರು ಸುಮಾರು 2 ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನು ಮಾಡಿದ್ದಾರೆ.